ಎಲ್ರಿಗೂ ನಮಸ್ಕಾರ ನಮ್ಮ ದ ಆಫ್ ಅಶೋಕ ನಾನು ಹೇಳಿದ್ದೆ ಹಿಂದೆ ಒಂದು ಅಪ್ಡೇಟ್ ಕೊಟ್ಟಿದ್ದೆ ಈಗ ಆಲ್ರೆಡಿ ಲಾಸ್ಟ್ ಡೇ ಶೂಟಿಂಗ್ ಮಾಡ್ತಾ ಇದೀವಿ ಅಂತ ಈಗ ಕಡೆಯ ಹಂತದಲ್ಲಿ ಇದ್ದೀವಿ ಕಡೆಯ ಹಂತದಲ್ಲಿ ಚಾಮರಾಜನಗರದಲ್ಲಿ ಹದಿನೈದು ದಿವಸ ಚಿತ್ರೀಕರಣ ಮಾಡಿದ್ವಿ ಅದು ಮುಗೀತು ಅದು ಮುಗಿಸಿ ಈಗ ಇನ್ನೊಂದು ಹದಿನೈದು ದಿವಸ ಚಿತ್ರೀಕರಣ ಬೆಂಗಳೂರಿನ ಸುತ್ತಮುತ್ತ ಈಗ ಚನ್ನಪಟ್ಟಣದಲ್ಲಿ ಮಾಡ್ತಾ ಇದ್ದೀವಿ ಅಂದರೆ ಎಲ್ಲ ಹಳ್ಳಿಗಳಲ್ಲೇ ಮಾಡ್ತಾ ಇದ್ದೀವಿ ರಾವ್ಗೋಡ್ ಇದೆ ಆ್ಯಂಡ್ ದೊಡ್ಡಬಳ್ಳಾಪುರ ಇದೆ ಆ್ಯಂಡ್ ಸಾಂಗ್ ಶೂಟಿಂಗ್ ಇದೆ ಇನ್ನು ಸಪ್ತಮಿ ನಂದು ಬ್ಯಾಲೆನ್ಸ್ ಇದೆ ಇವತ್ತು ಮಾಡ್ತಾ ಇರೋ ಹಾಡು ಮಾದೇವ ಹಾಡು ಮಹಾದೇವನ ಮೇಲೆ ಇಡೀ ಊರು ಸೇರಿಕೊಂಡು ಸೆಲೆಬ್ರೇಟ್ ಮಾಡುವಂಥ ಆ್ಯಂಡ್ ಒಂದು ಏನೋ ಒಂದು ಭಕ್ತಿ ಜೊತೆಗೆ ಒಂದು ಫಿಲಾಸಫಿಕಲ್ ಆಗಿ ಎಲ್ಲವೂ ನೀನೆ ಅಂತ ಹೇಳುವಂಥ ಒಂದು ಹಾಡನ್ನ ನಾವು ಶೂಟ್ ಮಾಡ್ತಾ ಇದ್ದೀವಿ ನೀವೆಲ್ಲ ನೋಡ್ತಾ ಇದ್ರೆ ಹೇಗೆ ಬರ್ತಾಯಿದೆ ಅಂತ ತುಂಬ ಅದ್ಭುತವಾಗಿ ಬರ್ತಾ ಇದೆ ಇಲ್ಲಿ ಏನೋ ಒಂದು ಐನೂರಿಂದ ಆರುನೂರು ಜನ ಇದ್ದೀವಿ ಒಟ್ಟಿಗೆ ಈ ಸಾಂಗ್ಗೆ ಅದೇ ಒಂಥರ ಖುಷಿ ವಿಷಯ ಆ್ಯಂಡ್ ಎಲ್ಲ ಆರ್ಟಿಸ್ಟ್ಗಳಿಗೆ ಗೊತ್ತಿದ್ದೀವಿ ಆ್ಯಂಡ್ ಎರಡನೇದಾಗಿ ನಮ್ಮ ಸೆಟ್ಗೆ ಏನೋ ಸಪ್ತಮಿ ಹೊಸ್ದಾಗಿ ವೆಲ್ಕಮ್ ಮಾಡೋಣ ಬಿಕಾಸ್ ಹದಿನೈದು ದಿವಸ ಆಲ್ರೆಡಿ ಕೆಲಸ ಮಾಡಿದ್ದಾರೆ ನಮ್ಮ ಜೊತೆಗೆ ದ ರೈಸಾ ಪಶುಕದಲ್ಲಿ ಬಟ್ ಇವತ್ತು ನಿಮಗೆಲ್ಲ ಅಫಿಷಿಯಲ್ಲಾಗಿ ಪರಿಚಯ ಮಾಡಿಸ್ತಾ ಇದ್ದೀವಿ ಅಂಬಿಕಾನ ಸಪ್ತಮಿನಲ್ಲ ಸಪ್ತಮಿ ಅಂಬಿಕಾನ ಪರಿಚಯ ಮಾಡಿಸ್ತಾ ಇದ್ದೀವಿ ಆ್ಯಂಡ್ ಸುರೇಶ್ ಸಾರ್ ಇದ್ದಾರೆ ನಮ್ಮ ಅಪ್ಪನ ಪಾತ್ರ ಮಾಡಿದ್ದಾರೆ ಆ್ಯಂಡ್ ಮನೋಜ್ ಶೆಟ್ಗಾರ್ ಡೈರೆಕ್ಟ್ ಮಾಡ್ತಿದ್ದಾರೆ ಆ್ಯಂಡ್ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರು ಇದ್ದಾರೆ ಅವರು ಒಂದು ಅದ್ಭುತವಾದ ಪಾತ್ರ ಮಾಡ್ತಿದ್ದಾರೆ ಯಶ್ ಶೆಟ್ಟಿ ಇದ್ದಾರೆ ಅವನು ನೆಗೆಟಿವ್ ಕ್ಯಾರೆಕ್ಟರ್ ಮಾಡ್ತಿದ್ದಾನೆ ಆ್ಯಂಡ್ ಅದಾದಮೇಲೆ ಲವಿತ್ ಅವರು ನಮ್ಮ ಡಿ ಒ ಪಿ ಆ್ಯಂಡ್ ಪೂರ್ಣಚಂದ್ರ ಇಲ್ಲೇ ಇದ್ದಾರೆ ಮ್ಯೂಸಿಕ್ ಡೈರೆಕ್ಟ್ರು ಅವರೆಲ್ಲರೂ ನಿಮ್ಮ ಜೊತೆ ಮಾತಾಡ್ತಾರೆ ಇದೊಂದು ಫಾರ್ಮಲ್ ಆದಲ್ಲ ಒಂಥರ ಇನ್ಫಾರ್ಮಲ್ ಆದ ಒಂದು ಪ್ರೆಸ್ ಮೀಟ್ ಇದು ಸಣ್ಣದಾಗಿ ವಿಶೇಷ ಏನಂತಂದರೆ ಸೆವೆಂಟೀಸಲ್ಲಿ ನಡೆಯುವಂಥ ಕತೆ ಇದು ಅಶೋಕ ಮೈಸೂರು ಭಾಗದ ನಂಜನಗೂಡು ಸುತ್ತಮುತ್ತ ನಡೆಯುವಂಥ ಒಂದು ಸಮುದಾಯದ ಹೋರಾಟದ ಕತೆ ಸಿಂಪಲ್ ಒಬ್ಬ ಹುಡುಗ ಹೇಗೆ ಇಡೀ ಸಮುದಾಯನ ಬಚಾವ್ ಮಾಡ್ತಾನೆ ಅನ್ನೋದಷ್ಟೇ ಈ ಸಿನಿಮಾದ ಕತೆ ಇದನ್ನು ಯಾವ ರೀತಿ ನಾವು ವಿಶೇಷವಾಗಿ ಆಗಿ ಎಷ್ಟು ಅದ್ಭುತವಾಗಿ ಹೇಳ್ತೀವಿ ಎಮೋಷನ್ಸ್ನ ಅಪ್ಪ ಮಗನ ಸಂಬಂಧನ ಒಂದು ಲವ್ ಸ್ಟೋರಿನ ಆ್ಯಂಡ್ ಇಡೀ ಊರವ್ರ ಜೊತೆ ಸಂಬಂಧನ ಯಾವ ಥರ ಕಟ್ಕೊಡ್ತೀವಿ ಅನ್ನೋದೇ ಒಟ್ಟು ಕಥಾನಕ ಇದರ ಶೇಡ್ ಹೇಳಬೇಕು ಅಂತಂದರೆ ನಿಮಗೆ ಕನ್ನಡದಲ್ಲಿ ಯಾವುದನ್ನು ನಾನು ಕಂಪೇರ್ ಮಾಡೋಕ್ಕಾಗಲ್ಲ ಕಂಪೇರ್ ಮಾಡೋಕ್ಕಾಗಲ್ಲ ಅಂದರೆ ಆ ಲೆವೆಲಿನ ಸಿನಿಮಾ ಅಂತಲ್ಲ ಅಂದರೆ ಒಂಥರ ನಿಮಗೇನು ಎಪ್ಪತ್ತರ ದಶಕಕ್ಕೆ ವಾಪಸ್ ಕರ್ಕೊಂಡು ಹೋಗ್ತೀವಿ ಆ ಥರ ಸಿನ್ಮಾ ಇದು ಆ್ಯಂಡ್ ಏನೋ ನಿಮ್ಮೆಲ್ಲರ ಪ್ರೀತಿ ಇರಲಿ ಆದಷ್ಟು ಬೇಗ ಸಿನಿಮಾ ಮುಗಿಸಿ ನಾವು ತೆರೆ ಮೇಲೆ ಬರ್ತೀವಿ ಇವತ್ತು ಇರೋ ಹಾಡು ಏನೋ ಏಳು ಏಳು ಹೇಳೋ ಏಳೋ ಏಳೋ ಮಹದೇವಾ ಕೇಳೋ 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 ಮಹದೇವಾ ರಾಗಿ ಬೀಸೋ ಕಲ್ಲು ನೀನೇ ಬೀಸೋ ಗಾಳಿಸದ್ದು ನೀನೇ ಮೇಲಿಲ್ಲ ಕೀಳಿಲ್ಲ ನೀನೇ ಕಷ್ಟ ಸುಖಕ್ಕೆಲ್ಲ ನೀನೆ ಅಂತ ಒಂದು ಮೆಟಾಫರ್ ಆಗಿ ಹೇಳ್ತಾ ಹೋಗುವಂಥ ಹಾಡಿದು ಅದರಲ್ಲಿ ಒಂದು ಲೈನ್ ಬರುತ್ತೆ ಬ್ಯೂಟಿಫುಲ್ ಲೈನ್ ಇನ್ನೊಂದು ಸಿದ್ದೇಸ್ವಾಮಿನಲ್ಲೂ ಬಳಸಿದೀವಿ ನಾವು ಈ ಫೋಕ್ ಹಾಡುಗಳು ಮತ್ತು ಈ ಸಾಹಿತ್ಯ ಎಲ್ಲವನ್ನು ಇಟ್ಕೊಂಡು ಆ ಎಪ್ಪತ್ತರ ದಶಕ ಆ ಭಾಷೆ ಆಗ್ಬೋದು ಆ ವೇಷ ಆಗ್ಬೋದು ಆ ಊರಾಗ್ಬೋದು ಆ ಜಾಗ ಆಗ್ಬೋದು ಕ್ಯಾರೆಕ್ಟರ್ಗಳಾಗ್ಬೋದು ಎಲ್ಲವನ್ನು ಎಪ್ಪತ್ತರ ದಕ್ಷ ಕರ್ಕೊಂಡು ಹೋಗುವಂಥ ಚಾಲೆಂಜ್ ಇತ್ತು ನಮಗೆ ನೂರಾರು ದಿವಸಗಳ ಚಿತ್ರೀಕರಣ ಮುಗಿಸಿ ಈಗ ಕಡೆ ಹಂತಕ್ಕೆ ಬಂದಿದ್ದೀವಿ ಆ್ಯಂಡ್ ನಿಮ್ಮೆಲ್ಲರ ವಿಶ್ವಾಸ ನಮ್ಮಲ್ಲಿರಲಿ ಸಪ್ತಮವಾಗಿ ಮಾತಾಡ್ತಾರೆ ಥ್ಯಾಂಕ್ ಯು ಕಡೆಯದಾಗಿ ಒಂದು ಮಾತು ನಮ್ಮ ಇಡೀ ಒಟ್ಟಾರೆ ಹಾಡುಗಳ ಕೊರಿಯೋಗ್ರಫಿ ಮಾಡ್ತಿರೋದು ಕಂಪ್ಲೀಟ್ ಕೊರಿಯೋಗ್ರಫಿ ಸಂತದು ಎಲ್ಲ ಹಾಡುಗಳು ಸಂತುನೆ ಕೊರಿಯೋಗ್ರಫಿ ಮಾಡ್ತಾ ಇರೋದು ವರ್ಧನ್ ಅವರೇ ಪ್ರೊಡ್ಯೂಸರ್ ನಮಗೆ ಅವರೇ ಈಗ ಏನು ಉಳಿದ ಚಿತ್ರೀಕರಣವನ್ನು ಕಂಪ್ಲೀಟ್ ಮಾಡ್ತಾ ಇದ್ದಾರೆ ಆ್ಯಂಡ್ ವಿನೋದ್ ಅವರ ನೆನಪಲ್ಲಿ ಅವರ ಆಸೆ ಏನಿತ್ತು ಆಸೆ ಏನಿತ್ತು ಅವ್ರಿಗೆ ಅಂತಂದ್ರೆ ಈ ಸಿನಿಮಾದ ಹೆಸರು ಅಶೋಕ ಬ್ಲೇಡ್ ಬೇಡ ದ ಆಫ್ ಅಶೋಕ ಮರಣ ಅಂತ ಅವರೇ ಚೇಂಜ್ ಮಾಡಿದ್ದನ್ನು ಅವ್ರ ಆಸೆ ಪ್ರಕಾರನೇ ಮಾಡ್ತಾ ಇದ್ದೀವಿ ಅಂಡ್ ಕತೆ ಬಂದು ಟಿ ಕೆ ದಯಾನಂದ ಅವ್ರದ್ದು ಎಕ್ಸಲೆಂಟ್ ಸ್ಟೋರಿ ಆ ಸ್ಟೋರಿಗೋಸ್ಕರನೇ ಈ ಸಿನಿಮಾ ಉಟ್ಕೊಂಡಿದ್ದು ಆಮೇಲೆ ನಾನು ಕ್ಯಾರೆಕ್ಟರ್ ಮಾಡಬೇಕು ಅಂತ ಆಸೆ ಪಟ್ಟಿದ್ದೆ ಆ ಸ್ಟೋರಿಗೋಸ್ಕರನೇ ಒಂದು ಹಿಸ್ಟಾರಿಕಲ್ ಒಂದು ಪೀರಿಯಾಡಿಕ್ ಆ ಇದಕ್ಕೆ ಕರ್ಕೊಂಡು ಹೋಗೋದಕ್ಕೆ ಒಂದು ಒಂದು ಆಸೆ ಇತ್ತು ಎಲ್ಲರೂ ಕರ್ಕೊಂಡು ಹೋಗಬೇಕು ಅಂತ ಒಂದು ದೊಡ್ಡ ಜರ್ನಿಗೆ ಆ್ಯಂಡ್ ಮನು ಶೆಡ್ಗಾರ್ ಆ ಉಳಿದಂಥ ಭಾಗವನ್ನು ಕಂಪ್ಲೀಟ್ ಮಾಡ್ತಾ ಇದ್ದಾರೆ ಆ್ಯಂಡ್ ಬಾಕಿ ಎಲ್ಲ ದೊಡ್ಡ ತಾಳ ತಾರ ಬಳಗ ದೊಡ್ಡ ತಾರಾ ಬಳಗ ಇದೆ ಇನ್ನೂ ನಾವು ರಿವೀಲ್ ಮಾಡಿರೋದು ಜಸ್ಟ್ ಇಷ್ಟೇ ಕ್ಯಾರೆಕ್ಟರ್ಗಳನ್ನ ಇನ್ನೂ ತುಂಬಾ ದೊಡ್ಡ ದೊಡ್ಡ ಡೈರೆಕ್ಟರ್ ಸಿನಿಮಾದಲ್ಲಿದ್ದಾರೆ ಸಿನಿಮಾದಲ್ಲಿ ಅದು ಸರ್ಪ್ರೈಸ್ ಆಗಿ ಒಂದೊಂದು ಎಲಿಮೆಂಟ್ಗಳನ್ನ ಆಚೆ ಬಿಡ್ತಾ ಬರ್ತೀವಿ ಥ್ಯಾಂಕ್ ಯು